ಪಬ್ಲಿಕ್ ಏನು ಜೊತೆ ಆಗ್ತಿದ್ರು ಅಲ್ಲಿ ಸೆಕ್ಯೂರಿಟಿ ಇರಲಿಲ್ಲ, ಈವನ್ ಪಹಲ್ಗಾಮಲ್ಲೂ ಇರಲಿಲ್ಲ. ಬಟ್ ಇಲ್ಲಿ ಯಾಕೆ ಲ್ಯಾಪ್ಸ್ ಮಾಡಿದ್ದಾರೆ ಅನ್ನೋದು ಸರ್ಕಾರಗಳೇ ಹೇಳ್ಬೇಕೀಗ. ಮೋದಿಯವ್ರು ಬರೋಕ್ಕಿಂತ ಮುಂಚೆನೂ ಅವ್ರು ಸ್ಲೀಪರ್ ಸೆಲ್ಸ್ ಇಲ್ಲಿ ವರ್ಕೌಟ್ ಮಾಡಿದ್ದಾರೆ. ಇವಾಗ ನಮ್ಮನ್ನು ಕಳಿಸ್ಕೊಡ್ತಾ ಇದ್ರೆ ಅಲ್ಲಿ ಎಷ್ಟೊಂದು ಜನ ಇದ್ರು, ಯಾರನ್ನೂ ಕಳಿಸ್ಕೊಡ್ಲಿಲ್ಲ, ನಮ್ಮನ್ನು ಮಾತ್ರ ಕಳಿಸ್ಕೊಟ್ರು ಅಂದರೆ ಅಷ್ಟು ಜನನ ಅವರು ಆ ಒಂದು ನ್ಯೂಸ್ 100% ಗೊತ್ತಿತ್ತು ಅನ್ಸುತ್ತೆ ಅವ್ರಿಗೆ.
ಈಗ ಎಲ್ಲಾದರೂ ಒಂದು ಫೇಮಸ್ ಪ್ಲೇಸ್ ಆರ್ಟಿಕಲ್ 370J ಕೂಡ ತೆಗೆದು ಹಾಕಿದ್ರು. ಆ ನಂತರ ಟೂರಿಸಂ ಹಾಟ್ಸ್ಪಾಟ್ ಆಯಿತು. ಇಷ್ಟೆಲ್ಲ ಜನ 1,000 2,000 ಜನ ಒಂದು ದಿನಕ್ಕಲ್ಲಿ ಸೇರ್ತಾರೆ ಅಂತ ಹೇಳಿದರೆ ಅಲ್ಲಿ ಸೆಕ್ಯೂರಿಟಿ ಕೊಡೋದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತಲೇ ಹೇಳ್ಬೋದಲ್ವಾ ಸರ್? ಅಲ್ಲಿಂದ ರಿವೆನ್ಯೂ ಅಷ್ಟು ಜನರೇಟ್ ಆಗ್ತಾ ಇದೆ ಅಂದರೆ ಆ ಪ್ಲೇಸಿಗೆ ಸೆಕ್ಯೂರಿಟಿ ಕೊಡಬೇಕಿತ್ತಲ್ವಾ? ಏನು ಅನ್ಸುತ್ತೆ ನಿಮಗೆ ಅಂತ?
ಹೌದು ಮೇಡಮ್, 100ಕ್ಕೆ 100ರಷ್ಟು ಸತ್ಯ ಇದು. ಆ ಪ್ಲೇಸಿಗೆ ಸೆಕ್ಯೂರಿಟಿ ಕೊಡಬೇಕಾಗಿತ್ತು. ನಾವು ಬೇರೆ ಕಡೆ ಎಲ್ಲ ಕಡೆ ನೋಡಿದಾಗ ಸೋನಾಮಾರ್ಗ್ ಆಗ್ಬೋದು, ಸೋನಾಮಾರ್ಗಲ್ಲೂ ಸ್ವಲ್ಪ ಸೆಕ್ಯೂರಿಟಿ ಕಮ್ಮಿನೇ ಇತ್ತು. ಮತ್ತು ಆ್ಯಕ್ಚುಲಿ ಸೋನಾಮಾರ್ಗು ಪೆಹಲ್ಗಾಮ್ ಎರಡೂ ಬಂದು ಅಮರ್ನಾಥ್ ಯಾತ್ರೆಗೆ ಬೇಸ್ ಕ್ಯಾಂಪ್ಸ್. ಇದು ಸಾಮಾನ್ಯವಾದ್ದಲ್ಲ, ಇದು ಬೇಸ್ ಕ್ಯಾಂಪ್ಸ್, ಅಮರ್ನಾಥ್ ಯಾತ್ರೆಗೆ ಬೇಸ್ ಕ್ಯಾಂಪ್ಸ್ ಇವೆರಡೂ. ನಾನು ನೋಡಿರೋ ಪ್ರಕಾರ ಸೋನಾಮಾರ್ಗಲ್ಲೂ ಅಷ್ಟೇ ಆ ಪಬ್ಲಿಕ್ ಏನು ಜೊತೆ ಆಗ್ತಿದ್ರು ಅಲ್ಲಿ ಸೆಕ್ಯೂರಿಟಿ ಇರಲಿಲ್ಲ, ಈವನ್ ಪೆಹಲ್ಗಾಮಲ್ಲೂ ಇರಲಿಲ್ಲ. ಆ್ಯಕ್ಚುಲಿ ಇದೆಲ್ಲನೂ CRPF ಅವ್ರ ಅಂಡ್ರಲ್ಲಿದೆ. ನಮ್ಮ ಆರ್ಮಿಯವರೆಲ್ಲನೂ ಮೇಲೆ ಇರ್ತಾರೆ, ಅವರೆಲ್ಲ ಪೋಸ್ಟಲ್ಲಿ ಇರ್ತಾರೆ, ಅಲ್ಲಿ ಡಿವೈಡ್ ಆಗಿರ್ತಾರೆ. ಅವರು ಪೆಟ್ರೋಲಿಂಗ್ ಮಾಡೋದು, ಅವ್ರದ್ದು ಆಚೆನೇ ಇರ್ತಾರೆ, ಅವರು ಇದೇ ರೀತಿ ಇರ್ತಾರೆ. ಬಟ್ ಇಲ್ಲಿ ಯಾಕೆ ಲ್ಯಾಪ್ಸ್ ಮಾಡಿದ್ದಾರೆ ಅನ್ನೋದು ಸರ್ಕಾರಗಳೇ ಹೇಳ್ಬೇಕೀಗ. ಎಸ್ಪೆಷಲಿ
ಪ್ರೀ ಪ್ಲ್ಯಾಂಡ್ ಅಂತ ಏನಾದ್ರು ಅನ್ಸುತ್ತೆ ಸರ್ ಈಗ?
ಮೇಡಮ್, ಇದು ಅವ್ರು ಪ್ಲ್ಯಾನ್ ಮಾಡ್ಕೊಂಡೇ ಬರೋದು ಇದೆಲ್ಲ. ಅವರು ಫಸ್ಟ್ ಆಫ್ ಆಲು ನನಗೆ ತಿಳಿದವ್ರ ಇನ್ಫಾರ್ಮೇಷನ್ ಪ್ರಕಾರ ಅವರೆಲ್ಲನೂ ಸಹ ಇನ್ಫಾರ್ಮೇಷನ್ ಹೋಟ್ಲಿಂದನೂ ಸಹ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ಯಾವ ಟೈಮಲ್ಲಿ ಜನ ಜಾಸ್ತಿ ಬರ್ತಾರೆ, ಯಾವ ಟೈಮಲ್ಲಿ ಜನ ಮೇಲಕ್ಕೆ ಹೋಗ್ತಾರೆ ಜಾಸ್ತಿ, ಹೇಗಿರ್ತಾರೆ, ಇದೆಲ್ಲ ಇನ್ಫಾರ್ಮೇಷನ್ ತೊಗೊಂಡೇ ಅವ್ರು ಬಂದಿರೋದು.
ಹ್ಮ್ ಹ್ಮ್
ಒಂದು ವೀಕ್ ಮುಂಚೆನೇ ಅವ್ರು ತೊಗೊಂಡಿದ್ದಾರೆ. ಯಾಕಂದರೆ ಮೋದಿಯವ್ರು ಬರೋಕ್ಕಿಂತ ಮುಂಚೆನೂ ಅವ್ರು ಸ್ಲೀಪರ್ ಸೆಲ್ಸ್ ಇಲ್ಲಿ ವರ್ಕೌಟ್ ಮಾಡಿದ್ದಾರೆ.
ಹ್ಮ್
ಮೋದಿಯವರು 19th postpone ಆಗಿದ್ದರಿಂದ ಬಂದಿರೋದನ್ನು ಕೈ ತೊಳ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಇಂಟೆನ್ಷನಿಂದ ಅವರು ಮುಗಿಸಿದ್ದಾರೆ ಅಷ್ಟೇ.
ಹ್ಮ್
ಅದರಲ್ಲೇ ಆ ಶಾರ್ಟ್ ಟರ್ಮ್ ಪೀರಿಯಡಲ್ಲಿ ಅವರು ಪ್ಲ್ಯಾನ್ ಮಾಡಿಕೊಂಡು, ಈಗ ನೋಡಿ ನಮ್ಮ ಕುದುರೆ ಅವರು ನಮ್ಮನ್ನು ಕಳ್ಸ್ಕೊಟ್ಟಿದ್ದಾರೆ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಲೋಕಲ್ ಗೊತ್ತಿರುತ್ತೆ.
ಹ್ಮ್.
ಇವಾಗ ನಮ್ಮನ್ನು ಕಳಿಸ್ಕೊಡ್ತಾ ಇದ್ರೆ ಅಲ್ಲಿ ಎಷ್ಟೊಂದು ಜನ ಇದ್ರು, ಯಾರನ್ನೂ ಕಳಿಸ್ಕೊಡ್ಲಿಲ್ಲ, ನಮ್ಮನ್ನು ಮಾತ್ರ ಕಳಿಸ್ಕೊಟ್ರು ಅಂದರೆ ಅಷ್ಟು ಜನನ ಅವರು ಆ ಒಂದು ನ್ಯೂಸ್ 100% ಗೊತ್ತಿತ್ತು ಅನ್ಸುತ್ತೆ ಅವ್ರಿಗೆ.
ಸರ್, ಅಲ್ಲಿ ಇನ್ನೊಂದು ಫೋನ್ ಸಂಪರ್ಕನೇ ಸಿಗೋದಿಲ್ಲ ಅನ್ನೋಂಥದ್ದು ಏನದು ಅಂತ?
ಮೇಡಮ್, ಇನ್ನೊಂದು ಪೋಸ್ಟ್ ಪೇಯ್ಡ್ ಸಿಮ್ಸ್ ವರ್ಕ್ ಆಗುತ್ತೆ ಮೇಡಮ್.
ಓಕೆ.
ಅಲ್ಲಿ ಪೋಸ್ಟ್ ಪೇಯ್ಡ್ ಸಿಮ್ಸ್ ಯಾವುದಾದ್ರೂ ವರ್ಕ್ ಆಗುತ್ತೆ, ಪ್ರೀಪೇಯ್ಡ್ ಸಿಮ್ಸ್ ಯಾವುದು ವರ್ಕ್ ಆಗಲ್ಲ. ಈಗಲಿಂದನೇ ಎಲ್ಲದು ಫೋನ್ ಸ್ಟಾರ್ಟ್ ಆಗಿದ್ದಾಗಿನೂ ಜಮ್ಮು ಕಾಶ್ಮೀರಲ್ಲಿ ಫೋನ್ಸು ಮೊಬೈಲ್ ಫೋನ್ ಸ್ಟಾರ್ಟ್ ಆಗಿದ್ದಾಗಿಂದನೂ ಸಹ ಪೋಸ್ಟ್ ಪೇಯ್ಡ್ ಸಿಮ್ಸ್ ವರ್ಕ್ ಆಗುತ್ತೆ, ಪ್ರೀಪೇಯ್ಡ್ ಯಾವುದೇ ಫೋನ್ಸ್ ವರ್ಕ್ ಆಗಲ್ಲ. ಈವನ್ ಫಸ್ಟು ಅಲ್ಲಿ ಏನು ಬೈಸನ್ ವ್ಯಾಲಿ ಇದೆ, ಅಲ್ಲೂ ಪೋಸ್ಟ್ ಪೇಯ್ಡ್ ಸಿಮ್ ವರ್ಕ್ ಆಗ್ತಿತ್ತು. ನನ್ನ ಪೋಸ್ಟ್ ಪೇಯ್ಡ್ ಸಿಮ್ ವರ್ಕ್ ಆಗ್ತಿತ್ತು.
ಸರ್, ನೀವು ನಡ್ಕೊಂಡು ಹೋಗೋದೇ ಕಷ್ಟ ಅಂತ ಹೇಳಿದ್ರಿ. ಇಷ್ಟು ಕೊಲೆ ಇಲ್ಲೆಲ್ಲ ಮಾಡಿ ಅವ್ರು ಹೇಗೆ ಎಸ್ಕೇಪ್ ಆಗೋಕ್ ಸಾಧ್ಯ? ಯಾವ ಕಾಲ್ನಡಿಗೆಯಲ್ಲೇ ಹೋಗಿರ್ತಾರೆ ಏನು ಅಂತ?
ಅವರು ಮೇಡಮ್, ಅವ್ರು ಕಾಲ್ನಡಿಗೆಲ್ಲೇ ಮೂವ್ಮೆಂಟ್ ಮಾಡೋದು. ಅವ್ರು ಯಾವುದೇ ವೆಹಿಕಲ್ಸ್ ಎಲ್ಲ ಮೂವ್ಮೆಂಟ್ ಮಾಡೋಲ್ಲ, 100% ಕಾಲ್ನಡಿಗೆಲ್ಲೇ ಯೂಸ್ ಮಾಡ್ತಾರೆ. ಕಾಲ್ನಡಿಗೆಯಲ್ಲಿ ಯೂಸ್ ಮಾಡಿ ಅವರು ಬೆಟ್ಟಗಳು ಮೇಡಮ್, ಇದು ನಾರ್ಮಲ್ ಬೆಟ್ಟ ಥರ ಇರಲ್ಲ, ಅದು ಫುಲ್ಲು ಸ್ಟೀಪ್ ಆಗಿರುತ್ತೆ. ಯಾವುದೋ ಒಂದು ಕಡೆ ತೂರ್ಕೊಳ್ತಾರೆ. ಇನ್ನೊಂದು, ಅವರೆಲ್ಲ ಒಟ್ಟಿಗೆ ಅಂತೂ ಹೋಗಿರಲ್ಲ, ಒಬ್ಬೊಬ್ಬರು ಒಂದೊಂದು ಜಾಗ ಸೇರ್ಕೊಂಡಿರ್ತಾರೆ. ಒಂದೊಂದು ಜಾಗ ಮೋಸ್ಟ್ ಪ್ರಾಬ್ಲಿ ಊರಲ್ಲೂ ಬಂದಿರ್ತಾರೆ, ಊರಲ್ಲಿ ಯಾರೋ ಒಂದು ನೆಂಟ್ರಿಸ್ಟ್ ಇರ್ತಾರೆ, ಅವ್ರ ಮನೇಲಿ ಹೋಗಿ ಸೇರ್ಕೊಂಡಿರ್ತಾರೆ. ಎಲ್ಲೋ ಒಂದು ಕಡೆ ಅವರು ಹೈಡ್ ಆಗ್ತಾರೆ. ಒಟ್ಟಿನಲ್ಲಿ ಇಂಡಿಯಾ ಕ್ರಾಸ್ ಮಾಡಿ ಅಂತೂ ಹೋಗೋಕ್ಕಾಗಲ್ಲ ಅವರು. ಅಟ್ಲೀಸ್ಟ್ 1 ವೀಕು 15 ಡೇಸು ಎಲ್ಲೋ ಒಂದು ಕಡೆ ಹೈಡಾಗಿ ಕೂತ್ಕೊಂಡಿರ್ತಾರೆ, ಎಲ್ಲೂ ಹೊರಗಡೆ ಬರಲ್ಲ. ಅದನ್ನು ನಮ್ಮ ಆಪ್ರೇಷನ್ಸ್ ಮುಖಾಂತರ ತೆಗಿತಾರೆ.
ಗ್ಯಾಸ್ ಸಿಲಿಂಡರ್ಸ್ ಅನ್ನ ಎಸ್ತಿದ್ದಾರೆ ಅನ್ನುವಂಥದ್ದು ಅಲ್ಲಲ್ಲಿ ಆ ವ್ಯಾಲಿಯಲ್ಲಿ ಯಾಕೆ ಅಂತ?
ಗ್ಯಾಸ್ ಸಿಲಿಂಡರ್ಸ್ ಅಂದರೆ ಅದು ಏನೋ ಒಂದು ಸ್ಫೋಟ ಮಾಡಬೇಕು ಅಂದ್ಕೊಂಡಿರ್ತಾರೆ. ಏನೋ ಅವ್ರು ಬೇರೆ ಪ್ಲ್ಯಾನ್ಸ್ ಏನಾದ್ರು ಇರುತ್ತೆ, ಹೇಗೆ ಟ್ಯಾಕ್ಟಲ್ ಮಾಡ್ಬೋದು, ಯಾರನ್ನ ಬಂದರೆ ಹೇಗೆ ಟ್ಯಾಕಲ್ ಮಾಡ್ಬೋದು, ನಾವೇನಾದ್ರು ಸಿಗಾಕೊಂಡಾಗ ಅವ್ರು ಸಾಯೋದಕ್ಕಂತಲೇ ಬಂದಿರ್ತಾರೆ. ಫಸ್ಟ್ ಆಫ್ ಆಲ್ ಅವ್ರದ್ದು ಬದುಕಬೇಕು ಅನ್ನೋದೇನಿಲ್ಲ, ಅವರು ಸಾಯಬೇಕು ಅಂತಲೇ ಬಂದಿರ್ತಾರೆ. ಅದಕ್ಕಂತಲೇ ಅವ್ರನ್ನೂ ಯೂಸ್ ಮಾಡ್ಕೊಂಡಿರ್ತಾರೆ. ಅವರು ಅದೇ ಬೇಕು ಅಂತಲೇ ಬಂದಿರ್ತಾಗ ಅದೇನಾಗುತ್ತೆ, ಅವ್ರಿಗೆ ಅವೆಲ್ಲ ಯೋಚನೆ ಬರೋಲ್ಲ. ಸಿಲಿಂಡರ್ಸ್ ತಂದಿರ್ತಾರೆ, ಮತ್ತು ಈಗ ಓಡೋಗ್ಬೇಕು ಅಂದಾಗ ಅವ್ರು ಎತ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತೆ ಆದ್ದರಿಂದ ಅಲ್ಲೇ ಬಿಸಾಕ್ಬಿಟ್ಟು ಬಂದಿರ್ತಾರೆ.
ಓಕೆ, ಪಾಕಿಸ್ತಾನ ಹಾಗೂ ಭಾರತದ ಈಗ ಜನಸಂಖ್ಯೆನ ನೋಡೋದಾದ್ರೆ ಅವರು ಬರೀ 27 ಕೋಟಿಯಷ್ಟಿದ್ದಾರೆ, ನಾವು 141 ಕೋಟಿ ಇದ್ದೀವಿ. ಮತ್ತೆ ಅಣ್ವಸ್ತ್ರಗಳ ದಾಳಿ ಏನಾದರೂ ನಡೆದ್ರೆ ಎರಡೂ ರಾಷ್ಟ್ರಗಳು ನಾಶ ಆಗೋದು ಖಚಿತ. ಆ ಒಂದು ಭಯನೂ ಇಲ್ವಾ? ಏನ್ ಅನ್ಸುತ್ತೆ, ನಮ್ಮ ಸರ್ಕಾರ ಯಾವ ನಡೆ ತಗೊಂಡ್ರೆ ಒಳ್ಳೇದು? ರಾಜತಾಂತ್ರಿಕ ನಡೆಯನ್ನ ಹೇಗೂ ತಗೊಂಡಿದೆ, ಇನ್ನು ಮಿಲಿಟರಿಯಾಗಿ ಏನ್ ನಡೆ ತಗೊಂಡ್ರೆ ಸೂಕ್ತ ಅಂತ ಹೇಳಿ ನಿಮ್ಗನ್ಸುತ್ತೆ ಸರ್, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ?
ಮೇಡಮ್, ಲಾಸ್ಟ್ ಟೈಮ್ ಏನಾಗಿತ್ತು, ಬೇರೆ ಅಟ್ಯಾಕ್ಸ್ ಎಲ್ಲ ಆದಾಗೂ ಒಂದೊಂದು ಕ್ಯಾಂಪ್ಸ್ ಮಾತ್ರ ಅಟ್ಯಾಕ್ ಮಾಡಿದರು. ಒಂದು ಕ್ಯಾಂಪ್ಸ್ ಅಟ್ಯಾಕ್ ಮಾಡಿ ಅಲ್ಲಿಂದ ಅವ್ರನ್ನ ಸಾಯಿಸಿದರು. ಈ ಸತಿ ಆ ಥರ ಮಾಡಬಾರ್ದು. ಈ ಸತಿ ಓವರಾಲ್ ಆಗಿ ಎಲ್ಲ ಫುಲ್ ಬಾರ್ಡ್ರನ್ನ ಸೀಸ್ ಮಾಡಿ ಒಂದು ಸತಿ ಒಂದಷ್ಟು ಜನ ಕ್ಲೀನ್ ಮಾಡಿದ್ರೆ, ಸ್ವೇಪ್ ಮಾಡಿದ್ರೆ, ಯಾಕಂದರೆ ರೀಸನ್ ಏನಂದರೆ ಬಾರ್ಡ್ರಲ್ಲಿ ಕೂತಿರೋ ಬರೀ ಸೋಲ್ಜರ್ಸ್ ಇರ್ತಾರೆ, ಒಳಗಡೆ ಕೂತಿರೋರು ಬೇರೆ ಇರ್ತಾರೆ.
ಕ್ಲೀನ್ ಮಾಡಿ.
ನಾವು ಬಾರ್ಡ್ರನ್ನೇ ಮಾತ್ರ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಒಳಗಡೆ ಈಗ ದಾವೂದ್ ಇಬ್ರಾಹಿಂ ಅಂತ ಇರ್ತಾನೆ, ಅವನನ್ನು ನಾವು ಇನ್ನೂ ತಂದಿಲ್ಲ. ಅಟ್ಲೀಸ್ಟ್ ಅಂಥವ್ರನ್ನ, ದೊಡ್ಡ ದೊಡ್ಡವ್ರನ್ನ ನಾವು ಹೊಡಿಬೇಕು. ಆಲ್ರೆಡಿ ಒಂದು 4-5 ವರ್ಷದ ಒಳಗಡೆ ತುಂಬ ಜನನ ಕೊಂದಿದ್ದಾರೆ, ತುಂಬ ಜನ ಮಿಲಿಟೆಂಟ್ ಗ್ರೂಪ್ ಲೀಡರ್ಸ್ನ ಅನಾನಮಸ್ ಪೀಪಲ್ಸ್ ಕೊಂದಿದ್ದಾರೆ. ಆ ಥರ ಕೊಂದ್ಕೊಂಬಂದ್ರೇ ಆಗೋದು. ಬಟ್ ಇನ್ನೊಂದು, ಅವ್ರಿಗೆ ಭಯ ಬರಬೇಕು ಅಂದರೆ ಏರ್ ಅಟ್ಯಾಕ್ಸ್ ಆಗಬೇಕು. 100% ಏರ್ ಅಟ್ಯಾಕ್ಸ್ ಆಗಿ ಅವ್ರಿಗೆ ಯಾವ್ದನೋ ಒಂದು ತಕ್ಕ ಶಿಕ್ಷೆ ಕೊಟ್ರೇ ಅಲ್ಲೆಲ್ಲೋ ಹೋದ್ರು ಬರೋದು. ಫಸ್ಟ್ ಆಫ್ ಆಲ್ ಈ ಆರ್ಮಿ ಚೀಫು ಏನು ದೊಡ್ಡ ದೊಡ್ಡವ್ರು ಇದ್ದಾರೆ,
ಹೌದು, ಆರ್ಮಿ ಚೀಫ್ ಇದ್ರ ಬಗ್ಗೆ ಕೇಳಲೇಬೇಕು. ಆರ್ಮಿ ಚೀಫ್ ಕೊಟ್ಟಂತಹ ಸ್ಟೇಟ್ಮೆಂಟು ಏನ್ ಅನ್ಸ್ತು ಸರ್ ನಿಮಗೆ? ಕೂತ್ಕೊಂಡು ಅವ್ರು ಹೇಳ್ತಾರೆ, ಇದು ನಿಮ್ಮ ಮಕ್ಕಳಿಗೂ ಈ ಮೆಸೇಜನ್ನು ಪಾಸ್ ಮಾಡಿ, ಇದು ಏನು ಸಾರ್ಟ್ ಔಟ್ ಆಗಿಲ್ಲ ನಮ್ದು ಮತ್ತೆ ಜಮ್ಮು ಕಾಶ್ಮೀರ ಅಥವಾ ಪಾಕಿಸ್ತಾನ ನಡುವೆ ಯಾವುದು ಸಾರ್ಟ್ ಔಟ್ ಆಗಿಲ್ಲ ಇನ್ನೂ ಕೂಡ, ಇದು ನಾವು ಹಿಂದೂಗಳು ಮತ್ತೆ ನಾವು ನಮ್ಮ ಥಿಂಕಿಂಗೇ ಬೇರೆ, ಎಲ್ಲದೂ ಬೇರೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಈ ಒಂದು ಹೇಳಿಕೆಗಳ ಬಗ್ಗೆ?
ಈ ಹೇಳಿಕೆ ಬಗ್ಗೆ ತುಂಬ ಖಂಡನೀಯವಾದ ಹೇಳಿಕೆ. ಈ ಹೇಳಿಕೆಗೆ ಪ್ರತ್ಯುತ್ತರ ಅಂದರೆ ಏಟಿಗೆ ಎದುರೇಟೆ. ಅವ್ರು ಹೇಳ್ತಾ ಇದ್ರಂತ ನಾವು ಹೇಳ್ಕೊಂಡು ಕೂತ್ಕೋಬಾರ್ದು, ಅವ್ರನ್ನೇ ಟಾರ್ಗೆಟ್ ಮಾಡಬೇಕು. ಏನು ಅವ್ರು ಉತ್ತೇಜನ ಕೊಟ್ಟು ಹಾಳು ಮಾಡ್ತಿರೋ ಜನನ ಅವ್ರನ್ನೇ ಟಾರ್ಗೆಟ್ ಮಾಡಿ ಅವ್ರನ್ನೇ ಹೊಡಿಬೇಕು. ಆಗಲೇ ಅವ್ರಿಗೆ ಬುದ್ಧಿ ಬರೋದು. ಬೇರೆ ನಾವು ಸುಮ್ಮನೆ ಬಾಯಿ ಮಾತಾಡಿ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗೋದೇ ಇಲ್ಲ ಅದು.
ಆ ಒಂದು ಏಟ್ ಕೊಡಬೇಕು ಅಂದರೆ ಅವ್ರು ಬಾಯಿ ಮುಚ್ಚಿಸ್ಬೇಕು. ಅವ್ರು ಏನು ಯಾರು ಹೇಳಿಕೆ ಕೊಡ್ತಿದ್ದಾರೆ ಅವ್ರ ಜೊತೆಯಲ್ಲೇ ನಾವು ಬಾಂಗ್ಲಾದೇಶವ್ರನ್ನೂ ಸಹ ಕಂಟ್ರೋಲಲ್ಲಿ ಇಟ್ಕೋಬೇಕು.
ಸರ್, ಲೋಕಲ್ಸೇ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಹೌದು, ಲೋಕಲ್ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಮೇಡಮ್ ಅವರು.
ಬಟ್ ಲೋಕಲ್ ಅವರಿಗೂ ಕೂಡ ಈಗ ಟೂರಿಸ್ಟ್ ಅಂದ್ರೆ ರಿವೆನ್ಯೂ ಚೆನ್ನಾಗೇ ಇದೆ. ಸೊ ಅವರು ಸಪೋರ್ಟ್ ಮಾಡಕ್ ಹೋಗ್ತಾರೆ ಹೇಗೆ ಅಂತ?
ಮೇಡಮ್, ಅವರು ಬಾಯಿ ಮಾತಲ್ಲಿ ಹೇಳ್ತಾರಷ್ಟೇ, ಮನ್ಸಲ್ಲಿ ಅವ್ರಿಗೆ ಇದ್ದೇ ಇರುತ್ತೆ. ಈಗ ನನ್ನ ಡ್ರೈವರ್ ನನ್ನ ಜೊತೇಲಿ ಬಂದಿದ್ದ, ಅವನಿಗೆ ಈಗ ಹೇಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರೆ, ತುಂಬ ಚೆನ್ನಾಗಿದೆ ಸರ್, ನಾವು ತುಂಬ ಚೆನ್ನಾಗಿ ನಮ್ಗೆ ವರ್ಕೌಟ್ ಆಗ್ತಿದೆ ಎಲ್ಲ. ಅವನು ಹೇಳ್ತಾನೆ ಕೊನೆಯಲ್ಲಿ, ಅವನು ಹೇಳ್ತಾನೆ ಸರ್ ಯಾರೋ ಒಬ್ಬರು ಮಾಡೋದ್ರಿಂದ ಯಾಕೆ ಎಲ್ರಿಗೂ ಶಿಕ್ಷೆ ಕೊಡಬೇಕು ಅಂತ ಕೇಳ್ತಾನೆ ಅವನು. ಅವ್ನ ಮೈಂಡ್ಸೆಟ್ ಏನಿದೆ, ಅವ್ರು ಒಳ್ಳೆಯವರು ಅಂತಲೇ ಲೆಕ್ಕ. ಅವ್ನು ಏನು ಹೇಳ್ತಿದ್ದಾನೆ ಅಂತಂದರೆ, ನನಗೆ ತಿಳುವಳಿಕೆ ಹೇಳಕ್ಕೆ ಬರ್ತಾನೆ, ಹಿಮಾಚಲಲ್ಲಿ ಬಿಸ್ನೆಸ್ ಕಮ್ಮಿ ಆಗಿಬಿಟ್ಟಿದೆ, ಅದಕ್ಕೆ ಇವರೆಲ್ಲ ಬೇಕು ಅಂತಲೇ ಇಂಡಿಯಾದವರೇ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾನೆ ಅವನು.
ಹಾಂ ಹಾಂ ಹಾಂ
ನನ್ನ ಜೊತೇಲಿ ಬಂದಿರೋ ಡ್ರೈವರ್. ನೀವು ಲೆಕ್ಕ ಹಾಕೊಳ್ಳಿ, ಒಬ್ಬ ಡ್ರೈವರ್ ಆಗಿ ಅವ್ನ ಮೈಂಡ್ಸೆಟ್ಟಲ್ಲಿ ಎಷ್ಟು ನೆಗೆಟಿವ್ ಇದೆ, ಆ ನೆಗೆಟಿವ್ ಇರೋರನ್ನ ನಾವು ಹೇಗೆ ಇದು ಮಾಡೋಕ್ಕಾಗತ್ತೆ?
ಹಾಂ ಹ್ಞೂ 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 ಹ್ಞೂ
ಚೇಂಜ್ ಮಾಡೋಕ್ಕಾಗಲ್ಲ ಅವ್ರನ್ನ. ಫಸ್ಟ್ ಆಫ್ ಆಲ್ ಇವ್ರಿಗೆ ರೆವಿನ್ಯೂ ಹೋಗೋದನ್ನು ಕಟ್ ಮಾಡಬೇಕು. ನಾವು 370 ತೆಗ್ದಿದ್ದಾರೆ, ನಮ್ಮ ಎಂಟರ್ಟೈನ್ಮೆಂಟ್ಗಂತ ಹೋಗಿದ್ದೀವಿ, ನಾವು ಅದೊಂದು ತಪ್ಪು ಮಾಡಿದ್ದೀವಿ ಅಂತಲೇ ಅನಿಸುತ್ತೆ.
ಹ್ಞೂ
ಯಾಕಂದರೆ ಅವರು ರೆವಿನ್ಯೂ ಜನ್ರೇಟ್ ಆಗ್ತಿದೆ, ನಾವು ನಮ್ಮ ದುಡ್ಡು ಕಳ್ಕೊಂಡು ಅವ್ರನ್ನ ಉದ್ಧಾರ ಮಾಡ್ತಾಯಿದ್ದೀವಿ.
ಹ್ಞೂ
ಆ ಉದ್ಧಾರ ಮಾಡೋಕ್ಕೆ ಹೋಗಿ ಇಷ್ಟು ದಿನ ನಾವು ಸತ್ತಿದ್ದೀವಿ.
ಸರ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾರೆ, ನಿಜವಾಗಿ ಹಾಗಿದೆಯಾ ಹೇಗೆ?
ಆಗಿದೆ ಮೇಡಮ್, ಹೌದು, ನಿಜ. ಮಿನಿ ಸ್ವಿಟ್ಜರ್ಲ್ಯಾಂಡೇ ಅದು. ಕಾಶ್ಮೀರದಲ್ಲಿ ನಿಮಗೆ ಭಾಳಷ್ಟು ಜಾಗ ಅಂತ ಒಂದು ಟೂರಿಸ್ಟ್ ಪ್ಲೇಸಸ್ ಇದೆ, ಅದು ಸ್ವರ್ಗನೇ.
ಹ್ಞೂ ಹ್ಞೂ
ಕಾಶ್ಮೀರ ಹೇಳೋದು ಹೆಂಗೆ ಸ್ವರ್ಗನೇ ಅದು.
ಹ್ಞೂ
ಬಟ್ ಏನು ಅಂತಂದರೆ ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ಜಾಗಗಳು ನಮ್ಮ ಅರುಣಾಚಲ್ ಪ್ರದೇಶದಲ್ಲಿದೆ, ಹಿಮಾಚಲ್ ಪ್ರದೇಶದಲ್ಲಿದೆ.
ಹ್ಞೂ
ಅಟ್ಲೀಸ್ಟ್ ಅಲ್ಲಿಗಾದರೂ ನಮ್ಮ ಟೂರಿಸ್ಟ್ಗಳು ವಿಸಿಟ್ ಕೊಟ್ಟರೆ ಇನ್ನು ಮುಂದಕ್ಕೆ ನಮ್ಮ ದೇಶಕ್ಕೆ ಇಂಥ ಒಂದು ಘಟನೆಗಳು ಆಗದೇ ಇರೋ ಥರ ನೋಡ್ಕೋಬೋದು.
ಹ್ಞೂ.